ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿದ್ದಾರೆ ಮೇಲ್ ಮತ್ತು ಫಿಮೇಲ್ ಡಾನ್ಗಳು.
Female don, male don.
ಅಮ್ಮ.
ಬಿಗ್ ಬಾಸ್ ಲೈಫಿಗೆ ಹೊಂದ್ಕೊಳ್ಳೋ ಯತ್ನದಲ್ಲಿ.
ಫೈರ್ ಬ್ರ್ಯಾಂಡ್ ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ ಸೆರೆಮನೆ ವಾಸ ಅನುಭವಿಸಿದ್ದಾರೆ ಈ ಇಬ್ಬರು.
ನೋಡುವಷ್ಟು ನೋಡಿದ್ದೇವೆ, ಸಹಿಸುವಷ್ಟು ಸಹಿಸಿದ್ದೇವೆ. ವಿದ್ಯೆ ಅಂದ್ರೆ ಗಂಡಲ್ಲ.
ಆ ನ್ಯಾಯವನ್ನ ಯಾರಿಗೆ ಧ್ವನಿ ಇರಲೋ ಅವ್ರಿಗೆ ಹುಡುಕೊಡದೆ ನನ್ನ ಕೆಲಸ.
ಕನ್ನಡದ ಬಹು ನಿರೀಕ್ಷಿತ reality show Bigg Boss eleven ಆರಂಭಗೊಂಡಿದೆ. ಸತತವಾಗಿ ದಶಕ ಕಳೆದು ಕಿಚ್ಚ ಸುದೀಪ್ ನಿರೂಪಣೆಯಲ್ಲಿ ಮೂಡಿ ಬರ್ತಿರುವ ಈ ಕಾರ್ಯಕ್ರಮವನ್ನ ನೋಡಲು ಅಭಿಮಾನಿಗಳಂತೂ ಕಾತರರಾಗಿದ್ದಾರೆ. ಈಗಾಗಲೇ ದೊಡ್ಡ ಮನೆಯೊಳಗೆ ಬರೋಬ್ಬರಿ ಹದಿನೇಳು ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದು, ಮೊದಲ ಭೇಟಿ, ಪರಿಚಯ, ಮಾತುಕತೆ ಪ್ರಾರಂಭವಾಗಿದೆ.
ತಮ್ಮ ಇಷ್ಟದಂತೆ ಬದುಕಿ ಬಂದಿರೋ ಮಂದಿ.
ಇವ್ರು ಬಿದ್ದೋಕೊಂಡಿರ್ಬೇಕಾ? ಟಾಸ್ಕ್ ಟೈಮಲ್ಲಿ ಬಿದ್ದೋಗ್ಬಿಟ್ರೆ ಹೆಂಗೆ ಅಂತ ಯೋಚನೆ ಮಾಡ್ತಾರೆ.
ಇನ್ನು ಈ ಬಾರಿ ಬಿಗ್ ಬಾಸ್ ಮನೆಯೊಳಗೆ ಸ್ವರ್ಗ ನರಕ ಎಂಬ ಎರಡು ಮನೆ ಮಾಡಲಾಗಿದೆ. ಅದರಲ್ಲಿ ಸ್ಪರ್ಧಿಗಳನ್ನ ವಿಂಗಡಿಸಲಾಗಿದೆ. ಸ್ವರ್ಗದಲ್ಲಿ ಭವ್ಯ ಗೌಡ, ಯಮುನಾ, ಧನ್ರಾಜ್ ಆಚಾರ್, ಗೌತಮಿ ಜಾಧವ್, ಧರ್ಮ ಕೀರ್ತಿರಾಜ್, ಅಡ್ವೊಕೇಟ್ ಜಗದೀಶ್, ತ್ರಿವಿಕ್ರಮ್, ಹಂಸ ಪ್ರತಾಪ್, ಐಶ್ವರ್ಯ, ಉಗ್ರಂ ಮಂಜು ಇದ್ದಾರೆ.
ಬಿಗ್ ಬಾಸ್ ಲೈಫಿಗೆ ಹೊಂದ್ಕೊಳ್ಳೋ ಯತ್ನದಲ್ಲಿ.
ಇದರಲ್ಲಿ ಇವಾಗೆಲ್ಲ ಬಿಚ್ಚಿಟ್ಬಿಟ್ಟು ಕಟ್ಟಿ ಬಿಟ್ಕೊಂಡ್ಬಿಡ್ತೀನಿ.
ನರಕದಲ್ಲಿ ಅನುಷಾ ರೈ, ಶಿಶಿರ್, ಮಾನಸ, ಗೋಲ್ಡ್ ಸುರೇಶ್, Chaithra Kundapura, ಮೋಕ್ಷಿತಾ ಪೈ, ರಂಜಿತ್ ಕಾಣಿಸಿಕೊಂಡಿದ್ದಾರೆ. ಮೊದಲ ದಿನ ಬಲಗಾಲಿಟ್ಟು ದೊಡ್ಡ ಮನೆಗೆ ಕಾಲಿಟ್ಟ ಸ್ಪರ್ಧಿಗಳು ತಮ್ಮನ್ನ ಪರಿಚಯ ಮಾಡಿಕೊಂಡಿದ್ದಾರೆ. ಹೀಗೆ ಪರಿಚಯ ಮಾಡುತ್ತಾ ಲಾಯರ್ ಜಗದೀಶ್ ಎಂಬ ಸ್ಪರ್ಧಿ ಚೈತ್ರಾ ಕುಂದಾಪುರ್ ಜೊತೆಗೆ ಮಾತನಾಡಿದ್ದಾರೆ. ಚೈತ್ರ ಜೊತೆ ಮಾತನಾಡುತ್ತಾ ಜಗದೀಶ್, ನಾನು ಮೇಲ್ ಡಾನ್, ನೀವು ಫಿಮೇಲ್ ಡಾನ್ ಎಂದಿದ್ದಾರೆ. ಅದಕ್ಕೆ ಚೈತ್ರಾ ಕುಂದಾಪುರರವರು ಅಮ್ಮ ಎಂದು ಹೇಳಿದ್ದಾರೆ.
Female don, male don.
ಅಮ್ಮ.
ಬಿಗ್ ಬಾಸ್ ಲೈಫಿಗೆ ಹೊಂದ್ಕೊಳ್ಳೋ ಯತ್ನದಲ್ಲಿ.
ಇನ್ನು ಇಬ್ಬರ ಹಿನ್ನೆಲೆ ನೋಡೋದಾದ್ರೆ ಚೈತ್ರಾ ಕುಂದಾಪುರ್ ಕರಾವಳಿ ಭಾಗದವರಾಗಿದ್ದು ಹಿಂದೂ ಪರ ಭಾಷಣಗಳ ಮೂಲಕ ಗುರುತಿಸಿಕೊಂಡವರು. ಕಳೆದ ವರ್ಷ ವಂಚನೆ ಆರೋಪ ಅವರ ಹೆಸರು ತಳುಕು ಹಾಕಿತ್ತು. ಇದೇ ವಿಚಾರಕ್ಕೆ ಸೆರೆಮನೆ ವಾಸವನ್ನು ಅನುಭವಿಸಿ ಹೊರಬಂದಿದ್ದಾರೆ. ಇನ್ನು ಅಡ್ವೊಕೇಟ್ ವೃತ್ತಿ ಮಾಡುವ ಜಗದೀಶ್ ಈ ಬಾರಿಯ ಬಿಗ್ ಬಾಸ್ ಮನೆ ಪ್ರವೇಶಿಸಿದ್ದಾರೆ. ಸಾಮಾಜಿಕ ಹೋರಾಟ ಮತ್ತು ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ಗಳ ಮೂಲಕ ಗುರುತಿಸಿಕೊಂಡಿರುವ ಜಗದೀಶ್ ಅವರು ಬಿಗ್ ಬಾಸ್ ಸ್ವರ್ಗದ ಬಾಗಿಲು ತಟ್ಟಿದ್ದಾರೆ. ಇವರು ಕೂಡ ವಿಡಿಯೋ ಒಂದರಲ್ಲಿ ನಾನು ಜೈಲಿಗೆ ಹೋಗಿ ಬಂದಿರುವ ವ್ಯಕ್ತಿ ಎಂದಿದ್ದಾರೆ. ಸದ್ಯ ಇಬ್ಬರು ಬಿಗ್ ಬಾಸ್ ಮನೆ ಸೇರಿದ್ದು ಅಸಲಿ ಆಟ ಶುರುವಾಗಿದೆ.
ನಿಮಗೆ ಕಾಣುವಂತ ನಾನು ನಾನಾಗಿ ಬದಲಾಗ್ತೀನಿ ಅಂತ ಅನ್ಸುತ್ತೆ. ಗೌತಮಿಯ ಹೊಸ ಅಧ್ಯಾಯ ಇಲ್ಲಿ ಶುರು ಆಗ್ತಾ ಇದೆ.
Entertainment bureau, Janashakti news, Bengaluru.